Hi.
ಹೇಗಿದ್ದೀರಾ?
ಸೂಪರ್ ಆಗಿ. ನೀವು ಹೇಗಿದ್ದೀರಾ? Hi, hello hello.
ಬಾಮ್ಮ.
Okay, hello.
Metro stadium ಅಲ್ಲಿ ಇದೀವಿ.
Kanteerava Rajkumar ಸಮಾಧಿಗೆ ಬಂದಿರೋದು. Hello friends, welcome to Feed Yum Vlog Asha ಚಾನಲ್ಗೆ. ಇವತ್ತು ಇದು ವಿಡಿಯೋ ನೋಡಿದ ತಕ್ಷಣವೇ ಗೊತ್ತಾಗಿರ್ಬೋದು ನಾವು ಎಲ್ಲಿ ಬಂದಿದ್ದೀವಿ ಅಂತ. ನಮ್ಮ ಡಾಕ್ಟರ್ ರಾಜ್ಕುಮಾರ್ ಸ್ಮಾರಕ ಗೊತ್ತಲ್ವಾ, ಪದ್ಮಭೂಷಣ ರಾಜ್ಕುಮಾರ್ ಅವರ, ರಾಜ್ಕುಮಾರು ಹಾಗೆ ಅಪ್ಪು, ಪಾರ್ವತಮ್ಮ ರಾಜ್ಕುಮಾರ್ ಅವರು ಇರುವ ಪ್ಲೇಸು. ಅಲ್ಲಿ ಇವತ್ತು ಭೇಟಿ ಕೊಟ್ಟಿದ್ದೀವಿ. ಫ್ರೆಂಡ್ಸು ಬಂದಿದ್ದಾರೆ, ಎಲ್ಲರೂ ಸೇರಿಕೊಂಡು ನಮ್ಮ ಅಪ್ಪುಗೆ ಭೇಟಿ ಆಗಲಿಕ್ಕೆ ಹೋಗ್ತಾ ಇದ್ದೀವಿ. ತುಂಬ ಡೀಸೆಂಟ್ ವೆದರ್ ಇದೆ, ಅಷ್ಟೊಂದು ಜನ ಇರಲಿಲ್ಲ, ನೋಡ್ಬೋದು ನೀವು ನಮ್ಮ ಜೊತೆ. ಅಪ್ಪು ಇರುವ ಡಾಕ್ಟರ್ ಕಂಠೀರವ ಸ್ಟುಡಿಯೋ ಅಂತ ಹೇಳ್ಬೋದು. ಅಲ್ಲಿ ಹೇಗೆ ಎಲ್ಲ ಇದನ್ನು ಮಾಡ್ತಾರೆ, ಜನ ಹೇಗೆ ಬಂದು ಅವರನ್ನು ನೆನೆಸ್ಕೊಂಡು ಅವ್ರಿಗೆ ರೋಸ್ ಇಟ್ಬಿಟ್ಟು ಹೋಗ್ತಾ ಇದ್ದಾರೆ ಎಲ್ಲರೂ. ನೀವು ಕೂಡ ನಮ್ಮ ಜೊತೆಗೆ ವೀಕ್ಷಣೆ ಮಾಡ್ಬೋದು. ನಾನು ತೋರಿಸ್ತಾ ಇದ್ದೀನಿ. ತುಂಬ ಸೈಲೆಂಟ್ ಡೀಸೆಂಟ್ ಏರಿಯಾ, ತುಂಬ ಖುಷಿ ಆಯಿತು. ಫಂಕ್ಷನ್ಸ್ ಇದ್ದಾಗ ಬಂದ್ರಂದರೆ ನೋಡಲಿಕ್ಕೆ ಟೈಮ್ ಇರಲ್ಲ, ಫೋಟೋ ತೆಗಿಲಿಕ್ಕೆ ಇದನ್ನಿರಲ್ಲ, ವಿಡಿಯೋ ಮಾಡೋಕ್ಕೆ ಇದನ್ನಿರಲ್ಲ. ಈ ಥರ ಹೀಗೆ ಮಧ್ಯದಲ್ಲಿ ಬಂದುಬಿಟ್ರೆ ನೋಡಿ, ತುಂಬ ನೀಟಾಗಿ ಒಳ್ಳೆ ಒಂದು ಟ್ರಿಪ್ಪು ಅನ್ಬೋದು, ಪಿಕ್ನಿಕ್ ಥರ. ಎಷ್ಟು ಇದನ್ನು ಮಾಡ್ಕೊಂಡು ಆರಾಮಾಗಿ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಹೋಗ್ಬೋದು. ಮರಗಳಿದ್ದಾವೆ ಸುತ್ತಲೂ, ಒಳ್ಳೆ ವೆದರು, ಸಿಟಿ ಮಧ್ಯದಲ್ಲಿ ಇರೋದು. ರಾಜ್ಕುಮಾರು, ಪಾರ್ವತಮ್ಮ ರಾಜ್ಕುಮಾರು ಮತ್ತು ಪುನೀತು ಮೂರು ಜನ ಒಂದೇ ಇದರಲ್ಲಿ ಇರುವಲ್ಲಿ ಬಂದಿದ್ದೀವಿ. ಆ ಕಡೆ ಅಂಬರೀಷ್ ಅವರ ಇದಕ್ಕೆ ಹೋಗಬೇಕು ಅಂತಂದ್ವಿ, ಅಲ್ಲಿ ಕ್ಲೋಸ್ ಮಾಡಿದರು, ಅದಕ್ಕೋಸ್ಕರ ಅಲ್ಲಿ ಹೋಗೋಕ್ಕಾಗಲಿಲ್ಲ.
ಜನ ಬರ್ತಾಯಿದ್ರು, ಇಷ್ಟೊಂದು ಜನ. ಆದರೂ ಇದು ಕಮ್ಮಿ ಆ್ಯಕ್ಚುಲಿ ಹೇಳಬೇಕಂದ್ರೆ ಇದು 50% ಇರಲಿಲ್ಲ ಅಷ್ಟೊಂದು ಜನ. ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಇದು ಎಲ್ಲ ನೋಡಿ, ರಾಜ್ಕುಮಾರ್ ಓಲ್ಡ್ ಫಸ್ಟ್ ಸ್ಟಾರ್ಟ್ ಆಗಿರೋ ಫಿಲ್ಮ್ದಿಂದ ಹಿಡಿದು ಎಂಡ್ ಅವರು ಎಲ್ಲಿವರೆಗೂ ಏಜ್ ಆದಮೇಲೆ ಮಾಡಿರೋ ಆಕಸ್ಮಿಕ ಆಯಿತು, ಆಮೇಲೆ ಜೀವನ ಚೈತ್ರ ಅಲ್ಲಿವರೆಗೂ ಎಲ್ಲ ಫೋಟೋದಲ್ಲಿರುವ ಅವರು ಒಂದೊಂದು ಸ್ಟೈಲ್ದಿಂದ ಇದನ್ನು ಮಾಡಿರೋ ಫೋಟೋಸ್ ಎಲ್ಲ ಇದನ್ನು ಮಾಡಿದ್ದಾರೆ. ತುಂಬ ಖುಷಿ ಆಯಿತು. ಅದೆಲ್ಲ ನೋಡ್ಕೊಂಡು ಬಂದು ಕಬ್ಬಿನ ಹಾಲು ಕುಡಿದ್ಬಿಟ್ಟು ಮತ್ತೆ ನಮ್ಮ ಪ್ರಯಾಣ ಬೇರೆ ಕಡೆ, ಅಂದರೆ ಬೇರೆ ಕಡೆ ವಿಸಿಟ್ ಮಾಡೋದಿತ್ತು. ಸೊ ಅದಕ್ಕೋಸ್ಕರ ನಾವು ಎಲ್ಲರೂ ಸೇರಿ ಫ್ರೆಂಡ್ಸ್ ಜೊತೆ ಎಂಜಾಯ್ ಮಾಡಿದ್ವಿ. ತುಂಬ ಒಂದು ಮೆಮೊರಬಲ್ ಮೂಮೆಂಟ್ಸ್ ಅನ್ಬೋದು ಆ ಥರ. ಹೊರಗಡೆನೂ ತುಂಬ ಶಾಪಿಂಗ್ ಮಾಡಲಿಕ್ಕೆ, ಕುಡಿಲಿಕ್ಕೆ, ತಿನ್ನಲಿಕ್ಕೆ ಎಲ್ಲ ಔಟ್ಸೈಡ್ ಇದೆ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಎಂಡ್ವರೆಗೂ ನೋಡಿ. ಇನ್ನೂ ಮುಂದೆ ಬರೋಣ ಅಂತ ಹೇಳ್ತಾ ಬಾಯ್ ಬಾಯ್.